ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಕ್ಷೇಮವಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಪುನಃ ಕೆಲವು ಪ್ರಶ್ನೋತ್ತರಗಳ ಬಗ್ಗೆ ತಿಳ್ಕೊಂಬರೋಣ. ಉಪಯೋಗ ಆಗ್ತಾ ಇದೆ ಅಂತ ಭಾವಿಸ್ತೀನಿ. ಬನ್ನಿ, ಪ್ಲೀಸ್ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮೊದಲನೇ ಪ್ರಶ್ನೆ, ಇಮ್ಮಡಿ ಎರಡು ಪ್ಲಸ್ ಮಡಿ ಎಂಬುದು ಈ ಕೆಳಗಿನ ಒಂದು ಸಮಾಸಕ್ಕೆ ಉದಾಹರಣೆ. ಉತ್ತರ ದ್ವಿಗು ಸಮಾಸ. ಎರಡನೇದು, ಜಾತ್ಯತೀತ ಎನ್ನುವ ಪದ ಯಾವ ಸಂಧಿಗೆ ಉದಾಹರಣೆ? ಉತ್ತರ ಎಣ್ ಸಂಧಿಗೆ. ಥರ್ಡ್, ಲಿಂಗಮೊಂಬತ್ತು ತೆರಂ ಎಂದು ಹೇಳಿದ ವೈಯಾಕರಣಿ ಯಾರು? ಉತ್ತರ ಕೇಶಿರಾಜ. ಇಸಿಲ ಪದ ಪ್ರಯೋಗ ಇರುವುದು ಡ್ಯಾಶ್ ಶಾಸನದಲ್ಲಿ, ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ. ದಿನಾರ್ ಶಬ್ದ ಯಾವ ಭಾಷೆಯಿಂದ ಬಂದದ್ದು? ಉತ್ತರ ಗ್ರೀಕ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ತಾರಸಿ ಶಬ್ದದ ಮೂಲ ಡ್ಯಾಶ್. ಉತ್ತರ ಇಂಗ್ಲಿಷ್. ನೆಕ್ಸ್ಟ್, ಕನ್ನಡ ಜನರ ಬಗ್ಗೆ ಉಲ್ಲೇಖವಿರುವ ಪ್ರಾಚೀನ ತಮಿಳು ಕೃತಿ ಯಾವುದು? ಉತ್ತರ ಶಿಲಪ್ಪದಿಕಾರಂ. ಶಿಲಪ್ಪದಿಕಾರಂ. ನೆಕ್ಸ್ಟ್, ಅನುಕೂಲ ಪವನನಿಂ ಜೀವನಿಷ್ಠ ದಿಂ ನಾಭಿ ಮೂಲದಿಂದ ಕಹಳೆಯ ಪಾಂಗಿನವೋಲ್ ಶಬ್ದದ್ರವ್ಯಂ ಜನಿ ಇಸುಗುಂ ಶ್ವೇತ ಮದರ ಕಾರ್ಯಂ ಶಬ್ದಂ ಎಂಬುದು ಉತ್ತರ ಶಬ್ದ ಉಚ್ಚಾರದ ಬಗ್ಗೆ ಹೇಳುತ್ತದೆ. ಗೆ ಎನ್ನುವುದು ಈ ವಿಭಕ್ತಿ ಪ್ರತ್ಯಯ. ಉತ್ತರ ಚತುರ್ಥಿ. ಪುಗು ಎನ್ನುವುದು ಪೊಕ್ಕನ್ ಕ್ರಿಯಾಪದದ ಡ್ಯಾಶ್. ಉತ್ತರ ಪ್ರಕೃತಿ. ನೆಕ್ಸ್ಟ್, ಅಂಗೈ ಕೈಯ ಪ್ಲಸ್ ಅಡಿ ಎಂಬುದು ಡ್ಯಾಶ್ ಸಮಾಸ, ಅಂಶಿ ಸಮಾಸ. ಇರ್ಕುಂ ಅಕ್ಕುಂ ಬೆಟ್ಟದೋಳ್ ಎಂಬ ರೂಪಗಳು ಡ್ಯಾಶ್. ಇವು ಇರ್ ಇರ್ಕುಂ ಅಕ್ಕುಂ ಬೆಟ್ಟದೊಳಿವು ಪೂರ್ವದ ಹಳೆಗನ್ನಡದವು. ನೆಕ್ಸ್ಟ್, ಆತ್ಮಾರ್ಥಕ ಸರ್ವನಾಮಗಳು ಯಾವುವು? ಉತ್ತರ ತಾನ್ ತಾಂ ತಾವು. ಉತ್ತರ ತಾನ್ ತಾಂ ತಾವು. ನೆಕ್ಸ್ಟ್, ಸಪ್ತಮಿ ವಿಭಕ್ತಿ ಪ್ರತ್ಯಯಗಳು ಡ್ಯಾಶ್. ಉತ್ತರ ಉಳ್ ಒಳ್ ಅಲ್ಲಿ ಒಳಗೆ. ಸಪ್ತಮಿ ವಿಭಕ್ತಿ ಪ್ರತ್ಯಯಗಳು ಉಳ್ ಒಳ್ ಅಲ್ಲಿ ಒಳಗೆ. ನೆಕ್ಸ್ಟ್, ಘೋಷ ಧ್ವನಿಗಳಿಗೆ ಉದಾಹರಣೆ. ಉತ್ತರ ಘೋಷ ಧ್ವನಿಗಳಿಗೆ ಉದಾಹರಣೆ ಉತ್ತರ ಗ ಜ ದ. ಮುಂದಿನ ಪ್ರಶ್ನೆ, ಶಬ್ದಮಣಿ ದರ್ಪಣಕ್ಕೆ ಮತ್ತೊಂದು ಹೆಸರು. ಉತ್ತರ ಕರ್ನಾಟಕ ಲಕ್ಷಣ ಶಬ್ದ ಶಾಸನ. ಶಬ್ದಮಣಿ ದರ್ಪಣಕ್ಕೆ ಮತ್ತೊಂದು ಹೆಸರು ಕರ್ನಾಟಕ ಲಕ್ಷಣ ಶಬ್ದ ಶಾಸನ. ಮುಂದಿನ ಪ್ರಶ್ನೆ, ಭಾರತದ ಭಾಷಾ ಪರಿವಾರಗಳನ್ನು ಜನಸಂಖ್ಯೆಯ ಆಧಾರದ ಮೇಲೆ ಕ್ರಮವಾಗಿ ಬರೆಯಿರಿ. ಇಂಡೋ ಆರ್ಯನ್ ಪರಿವಾರ, ದ್ರಾವಿಡ ಭಾಷಾ ಪರಿವಾರ, ಆಸ್ಟ್ರೋ ಏಷ್ಯಾಟಿಕ್ ಪರಿವಾರ, ಸಿನೋ ಟಿಬೆಟಿಯನ್ ಪರಿವಾರ. ಉತ್ತರ ಬಾ ಇಂಡೋ ಆರ್ಯನ್ ಪರಿವಾರ, ದ್ರಾವಿಡ ಭಾಷಾ ಪರಿವಾರ, ಆಸ್ಟ್ರೋ ಏಷ್ಯಾಟಿಕ್ ಪರಿವಾರ, ಸಿನೋ ಟಿಬೆಟಿಯನ್ ಪರಿವಾರ. ಪ್ರಶ್ನೆ, ಭಾರತದ ಭಾಷಾ ಪರಿವಾರಗಳನ್ನು ಜನ.
ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕುರುಕ್ ಎಂಬ ಭಾಷೆ ಈ ಭಾಷಾ ವರ್ಗಕ್ಕೆ ಸೇರಿದೆ. ಉತ್ತರ ಉತ್ತರ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದೆ. ಕುರುಕ್ ಎಂಬ ಭಾಷೆ ಈ ಭಾಷಾ ವರ್ಗಕ್ಕೆ ಸೇರಿದೆ, ಉತ್ತರ ದ್ರಾವಿಡ. ನೆಕ್ಸ್ಟ್, ಕ ಧ್ವನಿ ದ್ರಾವಿಡ ಭಾಷೆಗಳಲ್ಲಿ ಛ ಧ್ವನಿಯಾಗಿ ಬದಲಾಗುವ ಪ್ರಕ್ರಿಯೆ. ಉತ್ತರ ತಾಲವ್ಯೀಕರಣ. ಉತ್ತರ ತಾಲವ್ಯೀಕರಣ. ಮೂರ್ಧನ್ಯ ರೆಟ್ರೋಫ್ಲೆಕ್ಸ್ ಧ್ವನಿಗೆ ಉದಾಹರಣೆ. ಉತ್ತರ ಟ ಡ. ಮೂರ್ಧನ್ಯ ಧ್ವನಿಗೆ ಉದಾಹರಣೆ ಟ ಮತ್ತು ಡ. ಧನ್ಯವಾದಗಳು. ಕೇಳಿ ಕೇಳಿ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗ್ತಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಒಳ್ಳೆ ಒಳ್ಳೆ ವಿಚಾರಗಳನ್ನು ಶೇರ್ ಮಾಡ್ತೀನಿ.